ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, so welcome back to my YouTube channel. So ಇವತ್ತೇನಂತಂದರೆ, ಕೆಲವ್ರಿಗೆ ನೆಗಡಿ, ಕೆಮ್ಮು ಮತ್ತು ಹುಷಾರಿಲ್ದಿರ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿರುತ್ತೆ. ಏನಾದರೂ ಹುಳುಳಿಯಾಗಿ ಖಾರ ಖಾರವಾಗಿ ತಿನ್ನಬೇಕು ಅನ್ನಿಸ್ತಿರುತ್ತೆ. ಸೊ ಅಂಥವ್ರಿಗೋಸ್ಕರ ಸ್ಪೆಷಲಾಗಿ ವಿಡಿಯೋ. ಸೊ ಗೈಸ್, ತುಂಬ ಈಸಿಯಾಗಿ ಹಾಗೆ ತುಂಬ ಸಿಂಪಲಾಗಿ ಕೂಡ ಮಾಡ್ಕೊಳ್ಬೋದು. ಪಟ್ ಅಂತ ಮಾಡ್ಕೊಂಬಿಡ್ಬೋದು ಒಂದು 10 ಮಿನಿಟ್ಸಲ್ಲಿ. ಹಾಗೆಯೇ ಇದು ಮುದ್ದೆ, ಅನ್ನ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋ ದಯವಿಟ್ಟು ವಿಡಿಯೋನ ಶೇರ್, ಕಾಮೆಂಟ್, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಎಲ್ಲನೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಮೊದಲು ಒಂದು ಬಾಣಲಿ ಇಟ್ಕೋತಾ ಇದ್ದೀನಿ ಚಿಕ್ಕದಾಗಿ, ಅದು ಎಲ್ಲ ರುಬ್ಬಕ್ಕೆ ಏನೇನು ಬೇಕೋ ಅದೆಲ್ಲ ಹುರ್ಕೊಳ್ಳೋಕ್ಕೋಸ್ಕರ. ಸೊ ಫಸ್ಟು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಸೊ ಅದು ಚೆನ್ನಾಗಿ ಕಾಯಬೇಕು. ಸೊ ಚೆನ್ನಾಗಿ ಕಾದ್ಮೇಲೆ ಎಣ್ಣೆ ಹಾಕಬೇಕು ಗೈಸ್, ಇಲ್ಲಾಂದರೆ ಅದು ಬೇರೆ ಥರ ಟೇಸ್ಟ್ ಬಂದುಬಿಡುತ್ತೆ. ಸೊ ನೀಟಾಗಿ ಕಾಯೋಕ್ಕಿಟ್ಟಿದ್ದೀನಿ. ಸೊ ಕಾದಾದಮೇಲೆ ಅದಕ್ಕೆ ನಾವು ಹೆಸ್ರು ಕಾಳನ್ನ ಹಾಕೋತಾ ಇದ್ದೀವಿ. ಸೊ ಹೆಸ್ರು ಕಾಳನ್ನ ನಾನು 2 ಹಿಡಿಯಷ್ಟು ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿ ಅದು ಫುಲ್ಲು ಕಲರ್ ಚೇಂಜ್ ಆಗಿಬಿಡಬೇಕು. ಫುಲ್ಲು ಕಲರ್ ಚೇಂಜ್ ಆಗೋಷ್ಟೊತ್ತು ನೀಟಾಗಿ ಹುರ್ಕೊಳ್ಬೇಕು ಗೈಸ್. ಇದು ತುಂಬಾ ಸಖತ್ತಾಗಿರುತ್ತೆ. ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ ಈ ಸಾಂಬಾರನ್ನ. ಸೊ ನಾನು ನನಗೆ ಗೊತ್ತಿರೋ ಹಾಗೆ ತೋರಿಸ್ಕೊಡ್ತೀನಿ, ನಮ್ಮಮ್ಮ ಹೇಳ್ಕೊಟ್ಟಿರೋ ಥರ. ನೀಟಾಗಿ ಹುರ್ಕೊಳ್ಬೇಕು. ಸೊ ತೀರಾ ಸೀಸ್ಬಿಡಬೇಡಿ ಅದನ್ನು. ಸೊ ಇಷ್ಟು ಮಾತ್ರ ಮಾಡಿಕೊಂಡ್ರೆ ಸಾಕು. ಸೊ ತುಂಬ ಸೀಸ್ಬಿಟ್ರೆ ಸಾಂಬಾರಂತೂ ಫುಲ್ಲು ಒಂದು ಚೂರು ಚೆನ್ನಾಗಿರಲ್ಲ, ಅಷ್ಟೊಂದು ಕೆಟ್ಟದಾಗಿ ಬಂದುಬಿಡುತ್ತೆ. ಸೊ ಇಷ್ಟೇ ಸಾಕು ಗೈಸ್. ಗೋಲ್ಡನ್ ಬ್ರೌನ್ಗಿಂತ ಇನ್ನೊಂದು ಚೂರು ಡಾರ್ಕ್ ಕಲರ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನೀಟಾಗಿ ಇದು ಆಗಿದೆ. ಇವಾಗ ಇದನ್ನು ತಗೊಂಡು ಪಕ್ಕಕ್ಕೆ ಹಾಕೋತೀನಿ ನಾನು. ಸೊ ಇದನ್ನು ಒಂದು ಪ್ಲೇಟ್ ಮೇಲೆ ಹಾಕ್ಕೋತೀನಿ, ಯಾಕಂದರೆ ಆರಬೇಕಲ್ವ ಅದನ್ನು, ಅದರಿಂದ. ಸೊ ನಾವು ರುಬ್ಬಕ್ಕೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಆರಲಿ ಅಂದ್ಬಿಟ್ಟು ನಾನು ಸೈಡ್ಗೆ ಎತ್ತಿಡ್ತಾಯಿದ್ದೀನಿ ನೋಡಿ.
ಸೊ ನೋಡ್ತಾ ಇದ್ದೀರಲ್ಲ, ಇಷ್ಟು ಕಲರಲ್ಲಿ ಹುರ್ಕೊಳ್ಬೇಕು.
ಇಷ್ಟು ಮಾತ್ರ ನಾವು ಮಾಡ್ಕೊಳ್ಬೇಕು.
ಸೊ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು.
ಸೊ ತುಂಬ ಹಂಗೆ ತಿಂತಾರೆ ಗೈಸ್ ಇದನ್ನು, ಸೂಪರಾಗಿರುತ್ತೆ. ನಾನು ಕೂಡ ತಿಂತೀನಿ. ಸೊ ನೆಕ್ಸ್ಟು ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಹುರಿಯೋಕ್ಕೆ ಏನೇನು ಬೇಕು ಅಂತೆಲ್ಲ ನಾನು ಹೇಳ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಟೊಮ್ಯಾಟೊ, ಜೀರಿಗೆ, ಮೆಣಸಿನ್ಕಾಯಿ ಇಷ್ಟೇ. ಸೊ 5 ಐಟಮ್ನ ಹಾಕ್ಕೊಂಡು ನೀಟಾಗಿ ನಾವು ಹುರ್ಕೊಳ್ಬೇಕಾಗುತ್ತೆ. ಸೊ ನಾವಿಲ್ಲಿ ಫಸ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀವಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆಯೇ ಒಂದೇನೆಂದರೆ ಸಿಪ್ಪೆ ಸುಲಿಬೇಡಿ, ಸಿಪ್ಪೆ ಸಮೇತ ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟು. ನಾನು ಯಾವುದೇ ಸಾಂಬಾರು ಮಾಡಿದ್ರೂ ರುಬ್ಬಿ ಮಾಡೋ ಸಾಂಬಾರುಗಳಿಗೆ ಯಾವುದಕ್ಕೂ ಸಿಪ್ಪೆ ಬಿಡಿಸಲ್ಲ, ಯಾಕಂದರೆ ಟೇಸ್ಟ್ ಬೇರೆ ಥರನೇ ಸಖತ್ತಾಗಿರುತ್ತೆ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು.
ಸೊ ನೆಕ್ಸ್ಟು ಹಾಗೆಯೇ ನಾವು ಮೆಣಸಿನ್ಕಾಯಿ ಒಂದು 5 ಒಣಗಿರೋ ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ, ಹಸಿದು ಚೆನ್ನಾಗಿರಲ್ಲ, ಹಸಿ ಹಸಿ ವಾಸನೆ ಹೊಡಿ. ಸೊ ನೆಕ್ಸ್ಟು ಜೀರಿಗೆ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಳ್ಬೇಕು ಗೈಸ್. ಈರುಳ್ಳಿ ಎಲ್ಲ ಫುಲ್ಲು ಗೋಲ್ಡನ್ ಬ್ರೌನ್ ಬಂದುಬಿಡಬೇಕು, ಅಲ್ಲಿ ತನಕನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಸೊ ನಾವೆಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಸೊ ಇದು ಮೇಯ್ನ್ ಪಾರ್ಟ್ ಇದು ಸಾಂಬಾರಿಗೆ. ನಾವು ಅರ್ಧಂಬರ್ಧ ಹುರ್ಕೊಂಡ್ರೆ ಸಾರು ಟೇಸ್ಟು ಕೊಡೋದಿಲ್ಲ. ಸೊ ನೀಟಾಗಿ ಸಾಂಬಾರು ಅನ್ನೋದಕ್ಕಿಂತ ಒಂಚೂರು ಗಟ್ಟಿ ಸಾಂಬಾರು ಅಂತ ಹೇಳ್ಬೋದು. ಸೊ ಲಾಸ್ಟಲ್ಲಿ ನೋಡೋರಂತೆ ಗೊತ್ತಾಗುತ್ತೆ ನಿಮಗೆ. ಸೊ ನೀಟಾಗಿ ಹುರ್ಕೊಂಡಾದ್ಮೇಲೆ ಟೊಮ್ಯಾಟೊ ಉಪ್ಪು ಹಾಕ್ಕೊಂಡು ಹಾಗೆಯೇ ಒಂಚೂರು ಅರಿಶಿನನೂ ಹಾಕ್ಕೊಳ್ಬೇಕು. ಸೊ ಅರಿಶಿನನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಗೈಸ್. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಸಾಂಬಾರನ್ನ ಹೇಳ್ದಂಗೆ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಕೆಲವರು ರುಬ್ಬಿ ಮಾಡ್ತಾರೆ, ಕೆಲವರು ರುಬ್ಬದೆ ಮಾಡ್ತಾರೆ. ಬಟ್ ರುಬ್ಬಿ ಮಾಡಿದ್ರೇ ಅದು ಬೇರೆ ಥರನೇ ಟೇಸ್ಟ್ ಇರುತ್ತೆ ಸಾಂಬಾರು. ಸೊ ರುಬ್ಬಿನೇ ಮಾಡ್ಕೊಳ್ಳಿ ಬೆಟರ್, ಎಷ್ಟೊತ್ತು ಹಿಡಿಯಲ್ಲ, ಒಂದು 10 ನಿಮಿಷ ಆಗೋಗ್ಬಿಡುತ್ತೆ ಸಾಂಬಾರು. ಸೊ ನೀಟಾಗಿ ಹುರ್ಕೊಂಡ್ಮೇಲೆ ಸೊ ಅದನ್ನ ಆರಕ್ಕೆ ಬಿಟ್ಬಿಡಬೇಕು ನಾವು. ಸೊ ಇನ್ನೂ ಒಂದು ಸ್ವಲ್ಪ. ಸೊ ಇವಾಗ ಸ್ಟವ್ನ ಆಫ್ ಮಾಡಿ ಆರಕ್ಕೆ ಬಿಟ್ಬಿಡೋಣ.
ಮೊದಲು ಮಿಕ್ಸಿ ಜಾರ್ಗೆ ಕೊಬ್ಬರಿನ ಹಾಕಿ ರುಬ್ಕೊಂಡು ಬಿಡೋಣ, ಯಾಕಂದರೆ ನುಣ್ಣಗಾಗಲ್ಲ ಕೆಲವೊಂದು ಟೈಮ್ ಅದರಿಂದ. ಸೊ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು ಫಸ್ಟೇ. ಸೊ ಇವಾಗ ನಾವು ಆವಾಗಲೇ ಏನು ಹುರಿದಿಟ್ಕೊಂಡಿದ್ವೋ ಅದನ್ನೆಲ್ಲ ಹಾಕಿ ರುಬ್ಬಬೇಕು. ಏನಿಲ್ಲ ಗೈಸ್, ತುಂಬ ಈಸಿ ಹಾಗೆ ತುಂಬ ಸಿಂಪಲ್ ಕೂಡ ಮಾಡೋದು, ರಿಸ್ಕೇ ಇಲ್ಲ ಈ ಸಾಂಬಾರು ಮಾಡೋಕ್ಕೆ. ಆರಾಮಾಗಿ ಮಾಡ್ಕೊಂಡು ಬಿಡ್ಬೋದು, ತುಂಬ ಬೇಗನೂ ಆಗುತ್ತೆ, ತುಂಬ ಈಸಿ ಕೂಡ ಮಾಡ್ಕೊಳೋದು. ಇವಾಗ ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. ಸುಮಾರು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ರುಬ್ಕೊಂಡು ಬರೋಣ. ಸಾಧ್ಯ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಸ್ವಲ್ಪ ಕಾಳು ಹುರ್ಕೊಂಡಿರೋದನ್ನ ಹಾಕ್ಕೊಳ್ಬೇಕು. ಸೊ ಒಳ್ಳೆ ಟೇಸ್ಟ್ ಬರೋದು ಕಾಳು ಹಾಕ್ಕೊಳ್ಳೋದ್ರಿಂದನೇ. ಸೊ ಇವಾಗ ರುಬ್ಕೊಂಡು ಬರೋಣ. ಸೊ ಇವಾಗ ನೋಡಿ, ಈ ಥರ ಸಾಧ್ಯ ಆದಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಹಾಗೆಯೇ ಈ ಥರ ಸಾಂಬಾರು ರೆಸಿಪಿಗಳು ಬೇಕು ಅಂತಂದರೆ ದಯವಿಟ್ಟು ಕಾಮೆಂಟ್ ಮಾಡಿ ಈ ವಿಡಿಯೋ ನೋಡೋರು. ಸೊ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಏನೊಂದು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಟ್ರೆ ನಮಗೂ ಈಸಿ ಆಗುತ್ತಲ್ವ, ಅದರಿಂದ ಕೇಳಿಕೊಂಡೆ. ಸೊ ಬೇಕು ಅಂತಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ನಾನು ಮಾಡ್ತೀನಿ. ಓಕೆನಾ? ಬನ್ನಿ ಇವಾಗ ಇದನ್ನು ಒಗ್ಗರಣೆ ಮಾಡೋಣ. ಸೊ ನಾನಿವಾಗ ಸ್ಟವ್ನ ಹಚ್ಕೋತಾ ಇದ್ದೀನಿ. ಸ್ಟವ್ನ ಹಚ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀವಿ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆನೂ ಹಾಕ್ಕೋತಾ ಇದ್ದೀನಿ.
ಹಾಗೆಯೇ ಒಂದು ಈರುಳ್ಳಿ ಉದ್ದುದ್ದು ಕಟ್ ಮಾಡಿರೋದು, ಹಾಗೆಯೇ ಕರ್ಬೇವಿನ ಸೊಪ್ಪು.
ಸೊ ನೀಟಾಗಿ ಫ್ರೈ ಮಾಡ್ಕೊಬೇಕು ಈರುಳ್ಳಿ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು ಗೈಸ್. ಸೊ ಆವಾಗಲೇ ಟೇಸ್ಟ್ ಚೆನ್ನಾಗಿರೋ ಸಾಂಬಾರಿಗೆ. ಅಲ್ಲಿ ರುಬ್ಬಬೇಕಂದ್ರೂ ಅಷ್ಟೇ, ಇವಾಗಲೂ ಅಷ್ಟೇ, ನಾವು ಏನು ಒಗ್ಗರಣೆ ಕೊಡ್ತೀವೋ ಅದೇ ಒಂದು ಡಿಫ್ರೆಂಟ್ ಟೇಸ್ಟ್ಗೆ ಕನ್ವರ್ಟ್ ಮಾಡೋದು ಸಾಂಬಾರನ್ನ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಈರುಳ್ಳಿ ಎಲ್ಲ ಫುಲ್ಲು ಬಾಡೋಗೋ ಅಷ್ಟೊತ್ತು ಕೂಡ. ಸೊ ನೆಕ್ಸ್ಟು ನಾವು ರುಬ್ಬಿಟ್ಕೊಂಡಿರೋ ಅಂತಹ ಮಸಾಲೆನ ಹಾಕೋತಾ ಇದ್ದೀವಿ. ಸೊ ಅದನ್ನು ಹಾಕ್ಕೊಂಡು ಸ್ಟಾರ್ಟಿಂಗ್ಗೆ ನೀರು ಹಾಕ್ಬಿಡ್ತಾರೆ ಕೆಲವರು, ಹಾಗೆ ಮಾಡಬಾರ್ದು. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿಕೊಂಡ್ರೇ ಚೆನ್ನಾಗಿರೋದು ಟೇಸ್ಟು. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಸಾಧ್ಯ ಆದಷ್ಟು ಕೂಡ. ಸೊ ಆಮೇಲೆ ನಾವು ಮಿಕ್ಸಿ ಏನು ತೊಳಿತೀವಲ್ವ ಅದನ್ನ ಆ ನೀರನ್ನ ಫಸ್ಟ್ ಹಾಕ್ಕೊಬೇಕು ನಾವು. ಸೊ ಮಿಕ್ಸಿ ತೊಳೆದ್ಬಿಟ್ಟು ಹಾಕ್ಕೋಬೇಕು ನೀರನ್ನ. ಸೊ ಅದನ್ನು ಒಂದು ರೌಂಡ್ ತಿರುಗಿಸ್ಕೊಂಡು ಆಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಎಷ್ಟು ಸಾಧ್ಯನೋ ಅಷ್ಟು ನಾವು ಹಾಕ್ಕೊಳ್ಬೇಕು. ಹಾಗಂತ ತೀರಾ ತೆಳ್ಳಗೆ ಮಾಡ್ಕೊಂಡು ಬಿಡಬೇಡಿ, ಚೆನ್ನಾಗಿರಲ್ಲ. ಸೊ ಒಂದು ಸ್ವಲ್ಪ ಗಟ್ಟಿಯಾಗೇ ಇರಲಿ ಸಾರು, ಯಾಕಂದರೆ
ನಾನಿಲ್ಲಿ ಎಷ್ಟು ನೀರು ಬೇಕೋ ಅಷ್ಟನ್ನ ಹಾಕ್ಕೊಂಡಿದ್ದೀನಿ ಸಾಂಬಾರಿಗೆ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಮಾಡ್ಕೊಳ್ಳಿ. ಇದು ಅನ್ನ ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬೆಸ್ಟಾಗಿ ಹೇಳ್ಬೇಕಂದ್ರೆ ಮುದ್ದೆಗೆ ಸಖತ್ತಾಗಿರುತ್ತೆ. ಸೊ ನಾನು ಮುದ್ದೆಗಂತಲೇ ಮಾಡ್ತಿರೋದು. ಸೊ ತುಂಬ ಸಖತ್ತಾಗಿರುತ್ತೆ ಗಾಯ್ಸ್ ಸಾಂಬಾರು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಸಾಂಬಾರುಗಳು ಅದೆಲ್ಲ ಅಂದರೆ. ಈ ಸಾಂಬಾರನ್ನ ಮಾಡಿ ಸುಮಾರು ದಿನವೇ ಆಗಿತ್ತು ನಮ್ಮ ಮನೇಲಿ. ಸೊ ಇವತ್ತು ಮಾಡೋಣ ಅಂತ ಮಾಡ್ತಿದ್ದೀನಿ. ಸೊ ಇದು ಚೆನ್ನಾಗಿ ಕುದಿ ಬರಲಿ, ಅಲ್ಲಿ ತನಕ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ. ಇಲ್ಲಿ ಲಿಡ್ನ ತೊಗೊಂಡಿದ್ದೀನಿ. ಸೊ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ, ಸ್ವಲ್ಪ ಹೊತ್ತು ಕುದಿ ಬರಲಿ ಅದು ಅಲ್ಲಿ ತನಕ. ಆ ಲಿಡ್ನ ತೆಗಿಯೋಣ. ಸೊ ನೋಡಿ ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಸೊ ಚೆನ್ನಾಗಿ ಕುದಿಬೇಕು, ಯಾಕಂದರೆ ಅದು ಹಸಿ ವಾಸನೆ ಎಲ್ಲ ಹೋಗಬೇಕು ಗಾಯ್ಸ್. ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಕುದಿಬೇಕು ಇದು. ಸೊ ಈ ಹಂತದಲ್ಲಿ ನೋಡ್ಕೊಳ್ಳಿ ಏನು ಸಾಲದು ಏನು ಸಾಕು, ಇದಕ್ಕೆ ಏನಾದರೂ ಹಾಕ್ಬೇಕಾ ಅಂತೆಲ್ಲನೂ. ಸೊ ಸಾಧ್ಯ ಆದಷ್ಟು ತೀರಾ ತೆಳ್ಳಗೆ ಬೇಡ ಗೈಸ್, ಒಂದು ಸ್ವಲ್ಪ ಗಟ್ಟಿಯಾಗಿರಲಿ ಸಾಂಬಾರು. ಸೊ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಕುದೀಲಿ ಅದು ಚೆನ್ನಾಗಿ ಸ್ವಲ್ಪ ಹೊತ್ತು. ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತಿದೆ, ನಾನು ಉಪ್ಪನ್ನ ಹಾಕೋತಾ ಇದ್ದೀನಿ. ಸೊ ಇವಾಗ ಏನು ಬೇಕೋ ಹಾಕ್ಕೊಂಬಿಡಿ, ಆಮೇಲೆ ಕಾಳು ಹಾಕಿದ್ಮೇಲೆ ಏನು ಹಾಕೋಕ್ಕೂ ಆಗಲ್ಲ ಅದರಿಂದ. ಸೊ ನೀಟಾಗಿ ಕುದೀಲಿ ಅದು.
ಸೊ ಇವಾಗ ಏನು ಮಾಡಬೇಕು ಅಂದರೆ, ಚೆನ್ನಾಗಿ ಕುದ್ದಿದೆ ಇದು ಸಾಂಬಾರು, ಹಸಿ ವಾಸನೆ ಎಲ್ಲ ಹೋಗಿದೆ. ಸೊ ಇವಾಗ ಆವಾಗಲೇ ಹುರ್ಕೊಂಡಿದ್ನಲ್ಲ ಕಾಳು, ಅದನ್ನ ಹಾಕ್ತಾಯಿದ್ದೀನಿ. ಸೊ ಈ ಥರ ಸಾಂಬಾರುಗಳೆಲ್ಲ ಮಾಡ್ಕೊಂಡು ತಿನ್ನಬೇಕು ಗಾಯ್ಸ್, ಆವಾಗೇ ಚೆನ್ನಾಗಿರೋದು. ಯಾವಾಗೂ ಅದು ಇದು ಅನ್ನೋದಕ್ಕಿಂತ ಈ ಥರ ಕಾಳುಗಳಲ್ಲಿ ಸಾಂಬಾರು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು ಕೂಡ. ಸೊ ನಾನು ಏನಿಲ್ಲ ಅಂದರೂ ವೀಕ್ಲಿ 3 ಟೈಮ್ಸ್ ಮಾಡಿ, ಇದೇ ಸಾಂಬಾರು ಅಂತಲ್ಲ, ಬೇರೆ ಬೇರೆ ಕಾಳುಗಳನ್ನ ಯೂಸ್ ಮಾಡಿಕೊಂಡು ನಾನು ಮಾಡ್ಕೋತೀನಿ. ವೀಕ್ಲಿ 3 ಟೈಮ್ಸ್ ಇದ್ದೇ ಇರುತ್ತೆ ಕಾಳುಗಳ ಸಾಂಬಾರು ನಮ್ಮ ಮನೇಲಿ. ಸೊ ಇದು ಕಾಳೆಲ್ಲ ಸ್ವಲ್ಪ ಹೊತ್ತು ಬೇಯಲಿ ಅದು ಸಾಂಬಾರಲ್ಲಿ, ನಾನು ಆಮೇಲೆ ತೋರಿಸ್ತೀನಿ. ಚೆನ್ನಾಗಿ ಕುದಿಬೇಕು ಇದು. ಸೊ ಇವಾಗ ನೋಡಿ ಆಗಿದೆ ಸಾಂಬಾರು. ಸೊ ತುಂಬ ಸಖತ್ತಾಗಿ ತುಂಬ ಸಿಂಪಲ್ಲಾಗಿ ಕೂಡ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನಾನು ಝೂಮಲ್ಲಿ ತೋರಿಸ್ತೀನಿ. ಸೊ ಫ್ಲ್ಯಾಶ್ ಆನ್ ಆಗಿರೋದಕ್ಕೆ ಹೊಗೆ ಬರ್ತಿದೆ. ನೋಡ್ತಾ ಇರ್ಬೋದು ಇಷ್ಟು ತಿಕ್ಕಾಗಿ ಮಾಡ್ಕೊಂಡಿದ್ದೀನಿ ಸಾಂಬಾರು ನಾನು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ಥರ. ಸೊ ಇದನ್ನು ಮುದ್ದೆಗೆ ಅನ್ನಕ್ಕೆಲ್ಲ ಸರ್ವ್ ಮಾಡ್ಕೊಂಡು ತಿನ್ಬೋದು, ಸಖತ್ತಾಗಿದೆ. ಸೊ ನಾನು ಇದೇ ಗ್ಯಾಪಲ್ಲಿ ಮುದ್ದೆ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಮುದ್ದೆಗೆ ಸರ್ವ್ ಮಾಡಿಕೊಂಡು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಸೊ ಬನ್ನಿ. ಸೊ ಗೈಸ್, ನಮ್ಮ ಮುದ್ದೆ ನೋಡ್ತಾ ಇದ್ದೀರಲ್ಲ, ಸೊ ಇದಕ್ಕೆ ಸರ್ವ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಸಾಂಬಾರು. ಸೊ ಇಷ್ಟೇ, ತುಂಬ ಈಸಿ ಹಾಗೆ ತುಂಬ ಸಿಂಪಲ್ ಕೂಡ. ಸೊ ತುಂಬ ಸಖತ್ತಾಗಿರುತ್ತೆ ಗೈಸ್. ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂದಿದ್ದು ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸ್ಕೊಡಿ. ಸೊ ಹೇಳ್ಕೊಡುವಂಥ ದೊಡ್ಡ ಅಡುಗೆನೂ ಅಲ್ಲ, ಹೇಳ್ಕೊಡದೇ ಇರೋ ಅಂಥ ಚಿಕ್ಕ ಅಡುಗೆನೂ ಅಲ್ಲ. ಸೊ ನನಗೆ ಬರೋದನ್ನ ನಾನು ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಕೆಲವ್ರಿಗೆ ಯೂಸ್ಫುಲ್ ಆಗುತ್ತೆ. ಇವಾಗ ಹೊಸ್ದಾಗಿ ಮದುವೆ ಆಗಿರೋರ್ದಾಗಿರ್ಬೋದು, ಇಲ್ಲ ಮದುವೆ ಆಗಿರೋ ಹೊಸ್ತ್ರಲ್ಲಿ ಕೆಲವರು ಅಡುಗೆ ಕಲ್ತಿರಲ್ಲ, ಅವ್ರಿಗೆ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ. ಸೊ ಅಂಥವ್ರಿಗೋಸ್ಕರ ಇದು. ಸೊ ಗೈಸ್, ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching, love you all. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ thanks for watching, ಸಿಗುವ ಮತ್ತೆ. ಸೊ ಇವಾಗ ಮುದ್ದೆನ ತಿಂದು ತೋರಿಸ್ತೀನಿ. ಸೊ ಹೇರ್ಸ್ ಬಿಟ್ಟಿರೋದಕ್ಕೆ ನೋಡ್ಕೊಂಬೇಡಿ, ಸ್ನಾನ ಮಾಡ್ಕೊಂಬಂದಿದ್ದೀವಿ ಅಷ್ಟೇ ನಾನು. ಸೊ ನಮ್ಮ ಮುದ್ದೆ ನೋಡ್ತಾ ಇರ್ಬೋದು. ಸೊ ಸಖತ್ತಾಗಿದೆ. ಸೊ ಇದೇ ಥರ ಸಾಂಬಾರು ರೆಸಿಪೀಸ್ಗೋಸ್ಕರ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಮಾಡಿ ಸಾಧ್ಯ ಆದಷ್ಟು ಅಪ್ಲೋಡ್ ಮಾಡ್ತೀನಿ. So thanks for watching, love you all guys.